1,000ಕ್ಕೆ 10 ಶರ್ಟ್-ಪ್ಯಾಂಟ್ ಸೇರಿದಂತೆ ಇತರೆ ಬಟ್ಟೆಗಳ ಮೇಲೆ ಭರ್ಜರಿ ಆಫರ್ ನೀಡಿದ ಹಿನ್ನೆಲೆಯಲ್ಲಿ ಸಾಗರದಂತೆ ಜನರು ಸೇರಿ ರಸ್ತೆಗೆ ಬಂದು ಸಂಪೂರ್ಣ ಟ್ರಾಫಿಕ್ ಜಾಮ್ ಆದ ಹಿನ್ನೆಲೆಯಲ್ಲಿ ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕಾಗಮಿಸಿ ಜನರನ್ನು ಚದುರಿಸಲು ಲಘು ಲಾಠಿ ಪ್ರಹಾರ ಮಾಡಿದ ಘಟನೆ ಭಾನುವಾರ ಮಧ್ಯಾಹ್ನ ನಗರದ ಹೃದಯ ಭಾಗದಲ್ಲಿ ನಡೆದಿದೆ. ನಗರದ ಸಹ್ಯಾದ್ರಿ ಥಿಯೇಟರ್ ಹಿಂಭಾಗದ ಅರಳಪೇಟೆ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಬಟ್ಟೆ ಅಂಗಡಿಯೊಂದು ಮೊದಲ ದಿವಸದ ಆಕರ್ಷಣೆಯಾಗಿ 1,000ಕ್ಕೆ 10 ಪ್ಯಾಂಟ್ಗಳು, 1,000ಕ್ಕೆ 10 ಶರ್ಟ್ಗಳು ಎಂದು ಪ್ರಚಾರ ಮಾಡಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಬೆಳಗ್ಗೆಯಿಂದಲೇ ಅಂಗಡಿಯತ್ತ ದೌಡಾಯಿಸಿದರು. ಅರಳಪೇಟೆ ರಸ್ತೆ ಮಧ್ಯೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ ಕಾರಣ ವಾಹನಗಳು ಚಲಿಸಲು ಹರಸಾಹಸ ಪಡಬೇಕಾಯಿತು. ನಂತರ ವಿಚಾರ ತಿಳಿದ ಪೊಲೀಸರು ಆಗಮಿಸಿ ಜನರನ್ನ ನಿಯಂತ್ರಿಸಲು ಮುಂದಾದರೂ ಸಾಧ್ಯವಾಗದೇ ಇದ್ದಾಗ ಲಘು ಲಾಠಿ ರುಚಿ ತೋರಿಸಿದ್ರು. ಈ ವೇಳೆ ಜನರು ಚೆಲ್ಲಾಪಿಲ್ಲಿಯಾಗಿ ತಪ್ಪಿಸಿಕೊಂಡು ಓಡಿ ಹೋದರು. ಮುನ್ನೆಚ್ಚರಿಕೆ ಕ್ರಮವಾಗಿ ಇಲ್ಲಿನ ಸುತ್ತಮುತ್ತಲ ಅಂಗಡಿ ಮುಂಗಟ್ಟನ್ನು ಕೂಡ ಮುಚ್ಚಿಸಲಾಯಿತು. ಆಫರ್ ನೀಡಿದ ಬಟ್ಟೆ ಅಂಗಡಿಯನ್ನ ಕೂಡ ಬಾಗಿಲು ಹಾಕಿಸಿ ಪೊಲೀಸರು ಬೀಗ ಜಡಿದು ವ್ಯಾಪಾರ ಸ್ಥಗಿತಗೊಳಿಸಿದ್ರು. ಅಂಗಡಿ ಬಾಗಿಲ ಮೇಲೆ ಆಫರ್ ಮುಗಿದಿದೆ ಎಂದು ನಾಮಫಲಕ ಹಾಕಿದ್ರು. ಬಟ್ಟೆ ಅಂಗಡಿ ಬಾಗಿಲು ಹಾಕಿಸಿದರೂ ಕೂಡ ಜನರು ಆಫರ್ ಬಟ್ಟೆ ಕೊಂಡುಕೊಳ್ಳಲು ಅಂಗಡಿ ಮುಂದೆಯೇ ಕಾದು ಕುಳಿತರು. ಜನ ಮರಳೋ ಜಾತ್ರೆ ಮರಳೋ ಎಂಬಂತೆ ಜನರು ಇಲ್ಲಿ ಬಟ್ಟೆ ಕೊಂಡುಕೊಳ್ಳಲು ಕಾಯುತ್ತಿರುವುದು ಕಂಡುಬಂದಿತು. ಇದೇ ವೇಳೆ ಪೊಲೀಸರು ಬಟ್ಟೆ ಅಂಗಡಿ ಮಾಲೀಕರನ್ನ ಕರೆದೊಯ್ದು ವಿಚಾರಣೆ ನಡೆಸಿದರು.